Hi friends, welcome back to my channel Be Happy. ಇವತ್ತು ನಾನು ಒಂದು ಕಾಂಬೋ ರೆಸಿಪೀಸ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಜೋಡಿಯಾಗಿರುವಂತಹ ಒಂದು ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನ್. ಇದು ಬ್ರೇಕ್ಫಾಸ್ಟಿಗೂ ಸೈ, ಲಂಚಿಗೂ ಸೈ, ಡಿನ್ನರ್ಗೂ ಸೈ, ಯಾವ ಟೈಮಿಗಾದರೂ ಮಾಡ್ಕೊಳ್ಳಿ, ಅಷ್ಟು ಸೂಪರಾಗಿರುತ್ತೆ. ಪಾಲಾಕ್ ಚಪಾತಿಯನ್ನು ಮಾಡಿಕೊಂಡು ಅದ್ರ ಜೊತೆ ಮಿಕ್ಸ್ ವೆಜಿಟೇಬಲ್ ಸಾಗು ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೈಟ್ ಮಸಾಲೆ, ಅಂದರೆ ಹೆಚ್ಚು ಮಸಾಲೆ ಇಷ್ಟಪಡದೇ ಇರೋ ಅಂಥವ್ರಿಗೋಸ್ಕರ ತುಂಬ ಚೆನ್ನಾಗಿರುತ್ತೆ. ಮಾಡೋಕ್ಕೆ ತುಂಬ ಸುಲಭ. ಮತ್ತು ಇಂಥದ್ದೇ ತರಕಾರಿ ಹಾಕಬೇಕಂತ ಏನು ರೂಲ್ಸ್ ಇಲ್ಲ. ನಿಮ್ಮ ಮನೇಲಿ ಏನೆಲ್ಲ ತರಕಾರಿಗಳಿರುತ್ತೆ ಆ ಎಲ್ಲ ತರಕಾರಿಗಳನ್ನ ಹಾಕಿ ಮಾಡ್ಬೋದು. ಸೊ ಸೂಪರ್ ಆಗಿರೋ ಅಂತಹ ಈ ಕಾಂಬೋ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಇದಕ್ಕೆ ಒಂದು ನಾವು ಮಸಾಲೆನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಅದಕ್ಕೆ ಮಿಕ್ಸಿ ಜಾರಿಗೆ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ ತೊಗೋತಾ ಇದ್ದೀನಿ. ಅಂದರೆ ಹಸಿ ಕೊಬ್ಬರಿ ಅಂತೀವಲ್ವ, ಅದೇ ಹಸಿದಾಗಿರುವಂಥ ತೆಂಗಿನ ತುರಿ. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ತೊಳೆದಿರುವಂತಹ ಕೊತ್ತಂಬರಿ ಸೊಪ್ಪು. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಗಸಗಸೆ ಬೇಕಾಗತ್ತೆ, ಸ್ವಲ್ಪ ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ, ಅಂದರೆ ನಿಮ್ಮ ಕೈಯಲ್ಲಿ ಒಂದು ಅರ್ಧದಿಂದ ಒಂದು ಮುಕ್ಕಾಲು ಹಿಡಿಯಷ್ಟು ಒಂದು ಸ್ವಲ್ಪ ಹುರಿಗಡಲೆನ ಹಾಕ್ಕೋಬೇಕು. ಹಾಗೆಯೇ ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ಈ ಟೈಮಲ್ಲೇ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಒಂದು ಅರ್ಧ ಸ್ಪೂನಷ್ಟು ಲೆಕ್ಕದಷ್ಟು ಹಸಿ ಜೀರಿಗೆನ ಸೇರಿಸ್ಕೋಬೇಕು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಕೊಂಡು ನುಣ್ಣಕ್ಕೆ ಪೇಸ್ಟ್ ಥರ ಮಾಡ್ಕೊಂಬರ್ಬೇಕು. ಮಸಾಲೆ ರೆಡಿ ಆಗ್ತಿದ್ದಾಗೆ ಒಗ್ಗರಣೆನ ಮಾಡ್ಕೊಳ್ಳೋಣ. ನಾನಿವತ್ತು ಈ ಒಂದು ಏನು ಸಾಗು ರೆಸಿಪಿ ಇದೆ, ಇದನ್ನು ಡೈರೆಕ್ಟಾಗಿ ಕುಕ್ಕರ್ ಪಾನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ನೋಡಿ, ಕುಕ್ಕರ್ ಪಾನಿಗೆ ಒಂದು ಸಣ್ಣ ಸ್ಪೂನ್, ಅದು ಆ ಸಣ್ಣ ಸ್ಪೂನಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಅದಕ್ಕೆ ಮೊದಲು ಇಂಗನ್ನ ಸೇರಿಸ್ತೀನಿ. ಸಾಮಾನ್ಯವಾಗಿ ಬಹುತೇಕ ಅಡುಗೆಗಳಿಗೆ ನಾನು ಇಂಗನ್ನ ಯೂಸ್ ಮಾಡೇ ಮಾಡ್ತೀನಿ, ಅದು ಸ್ವಾಭಾವಿಕವಾಗಿ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಅಂತ. ಇಂಗು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆರೆತ ಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೋಬೇಕು. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಒಂದು ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಿರೋಂತಹ ಈರುಳ್ಳಿ, ಒಂದೆರಡು ಎಸಲಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ಆಗಲೇ ನಾನು ಹೇಳ್ದಾಗೆ ಮನೇಲಿ ಏನೆಲ್ಲ ತರಕಾರಿ ಇದೆ ಆ ಎಲ್ಲ ತರಕಾರಿನ ಇದಕ್ಕೆ ಸೇರಿಸ್ಕೋಬೋದು. ನಾನು ಇದಕ್ಕೆ ಬೀನ್ಸು, ಕ್ಯಾರೆಟು, ಎಲೆಕೋಸು, ಬೀಟ್ರೂಟು, ಅದ್ರ ಜೊತೆ ಸ್ವಲ್ಪ ತೊಂಡೆಕಾಯಿ ಇತ್ತು, ಸ್ವಲ್ಪ ಹೀರೆಕಾಯಿ ಇತ್ತು, ಎಲ್ಲ ತರಕಾರಿನೂ ಹಾಕ್ಕೊಂಡಿದ್ದೀನಿ. ರೆಸ್ಟ್ರಿಕ್ಷನ್ಸ್ ಇಲ್ಲ, ಕೆಲವು ಸಾಗುಗಳಿಗೆ ಇಂಥ ತರಕಾರಿ ಹಾಕಬೇಕು ಹಾಕಬಾರ್ದು ಅಂತಿರುತ್ತೆ. ಬಟ್ ನೀವು ಈ ಮೈಲ್ಡ್ ಒಂದು ಟೇಸ್ಟ್ ಇರೋಂತಹ ಸಾಗುಗೆ ನೀವು ಯಾವ ತರಕಾರಿನಾದರೂ ಯೂಸ್ ಮಾಡಿ. ಮನೇಲಿರುವಂಥ ತರಕಾರಿನ ಈ ಥರ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಎಣ್ಣೆಲಿ ಆ ತರಕಾರಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಗು ಥರ ಮಾಡಿಕೊಡೋದ್ರಿಂದ ತರಕಾರಿ ತಿನ್ನಲ್ಲ ಅಂತ ಹೇಳೋವಂಥವ್ರಿಗೆ ಎಲ್ಲ ತರಕಾರಿನೂ ಕೊಡ್ಬೋದು. ಮತ್ತು ಕೆಲವರು ಪರ್ಟಿಕ್ಯುಲರಾಗಿ ಒಂದೊಂದು ತರಕಾರಿ ತಿನ್ನಲ್ಲ, ಕೆಲವ್ರು ಹೀರೆಕಾಯಿ ತಿನ್ನಲ್ಲ ಅಂತಾರೆ, ಕೆಲವ್ರು ಎಲೆಕೋಸು ತಿನ್ನಲ್ಲ ಅಂತ ಹೇಳ್ತಾರೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಡೋದ್ರಿಂದ ಅವ್ರಿಗೆ ಆ ಒಂದು ಫೀಲಿಂಗೇ ಬರೋದಿಲ್ಲ, ಈ ತರಕಾರಿ ನಾನು ತಿಂತಾಯಿದ್ದೀನಿ ತಿಂತಾ ಇಲ್ಲ ಅಂತ ಗೊತ್ತಾಗೋದಿಲ್ಲ. ಸೊ ಎಲ್ಲ ತರಕಾರಿನೂ ಅವರು ಕೂಡ ತಿನ್ನೋ ಹಾಗಾಗತ್ತೆ.
ಮತ್ತು ಪ್ರೋಟೀನ್ ರಿಚ್ ಫುಡ್ ಆಗಿರುವಂತಹ ಸ್ವಲ್ಪ ಸೋಯಾ ಚಂಕ್ಸ್ನ ಕೂಡ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಈ ಸೋಯಾ ಚಂಕ್ಸ್ನ ಒಂದು ಐದು ನಿಮಿಷ ಕುದೀತಾ ಇರೋವಂತಹ ನೀರಿನಲ್ಲಿ ಹಾಕಿ ಮುಚ್ಚಿಟ್ಟು ಆಮೇಲೆ ಅದನ್ನು ಸ್ವಲ್ಪ ಹಿಂಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಕಾಮನ್ ಫ್ಯಾಕ್ಟರ್, ಇದು ಎಲ್ಲರಿಗೂ ಗೊತ್ತಿರುತ್ತೆ. ಯಾಕೆಂದರೆ ಸೋಯಾ ಚಂಕ್ಸ್ ಯಾವುದೇ ಒಂದು ರೆಸಿಪಿಗೆ ಯೂಸ್ ಮಾಡಿದ್ರೂ ಅದನ್ನು ಹಾಗೇ ಯೂಸ್ ಮಾಡಬೇಕು. ಈಗ ಅದರ ಜೊತೆಗೆ ಆಗಲೇ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ವಲ್ವ ಒಂದು ಮಸಾಲೆ, ಆ ಮಸಾಲೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ನಿಮ್ಗೆ ಇವಾಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೀರು, ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಅದು ನೋಡ್ಕೊಂಡು ಹಾಕ್ಕೋಬೋದು. ರುಚಿಗೆ ಅಗತ್ಯ ಇರೋಷ್ಟು ಒಂದು ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಂಡು ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಏನೂ ಸೇರಿಸ್ತಾ ಇಲ್ಲ. ಆ ಟೇಸ್ಟು ನಮಗೆ ತುಂಬ ಇಷ್ಟ ಆಗುತ್ತೆ ಸಾಗುಗಳಲ್ಲಿ ಅಂದರೆ ನೀವು ಅದನ್ನು ಎಕ್ಸ್ಟ್ರಾ ನೀವು ರುಬ್ಬೋವಾಗ ಆ್ಯಡ್ ಮಾಡ್ಕೋಬೋದು. ಅದು ಅವ್ರವ್ರ ಟೇಸ್ಟಿಗೆ ಬಿಟ್ಟಿದ್ದು. ನಾನು ಮೊದಲೇ ಹೇಳಿದಾಗ ಇದೊಂದು ಮೈಲ್ಡ್ ಟೇಸ್ಟ್ ಕೊಡೋವಂತಹ ಒಂದು ಸಾಗು ಆಗಿರೋದ್ರಿಂದ ಇದರಲ್ಲಿ ಅದನ್ನೆಲ್ಲ ಸೇರಿಸಿಲ್ಲ. ಮತ್ತು ನೀರು ನಿಮಗೆ ಎಷ್ಟು ಅನುಕೂಲ ಬೇಕು, ಸಾಗು ಎಷ್ಟು ತೆಳುವಾಗಿರಬೇಕಾ, ಸ್ವಲ್ಪ ತುಂಬ ತಿಕ್ಕಾಗಿರಬೇಕಾ, ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ನೀವು ಅದನ್ನು ಮಾಡ್ಕೋಬೋದು. ನಾನು ಈ ಸಾಗುಗೆ ಇವತ್ತು ಪಾಲಾಕ್ ಚಪಾತಿನ ಕಾಂಬಿನೇಷನಾಗಿ ಮಾಡ್ಕೊಳ್ತಾ ಇದ್ದೀನಿ. ಅದು ಬಿಟ್ಟರೆ ನೀವು ಪೂರಿ ಕೂಡ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ಗೀ ರೈಸ್ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು ಎರಡರಿಂದ ಮೂರು ವಿಷಲ್ ಕೂಗ್ಸಿದ್ರೆ ಸಾಗು ರೆಡಿಯಾಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಪಾಲಾಕ್ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾಲಾಕ್ ಸೊಪ್ಪನ್ನ ಬೇಯಿಸ್ಕೊಂಡು ಅದನ್ನು ಹಾಗೇ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನೂ ಹಾಕಿಲ್ಲ ಅದಕ್ಕೆ. ಗೋಧಿ ಹಿಟ್ಟಿಗೆ ಆ ಪೇಸ್ಟ್ನ ಹಾಕ್ಕೊಂಡು ಉಪ್ಪನ್ನ ಸೇರಿಸ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವಲ್ವ ನಾವು ಸ್ವಲ್ಪ ಸಾಫ್ಟಾಗಿ, ಆ ರೀತಿ ಚಪಾತಿ ಹಿಟ್ಟು ಕಲಿಸ್ಕೊಂಡು ನೀಟಾಗಿ ಇದನ್ನು ಹೆಚ್ಚು ಡೀಟೇಲಾಗಿ ನಾನು ಮಾಡ್ತಾಯಿಲ್ಲ, ಯೂಶ್ವಲಿ ಎಲ್ಲರಿಗೂ ಗೊತ್ತಿರುತ್ತೆ ಚಪಾತಿ ಮಾಡೋವಂಥ ವಿಡಿಯೋ ಅಂತ. ಸೊ ಫೈನಲಿ ನೋಡಿ ಫ್ರೆಂಡ್ಸ್, ಪಾಲಾಕ್ ಚಪಾತಿ ಮತ್ತು ಟೇಸ್ಟಿ ಆಗಿರುವಂತಹ ಮಿಕ್ಸ್ ವೆಜಿಟೇಬಲ್ ಸಾಗು ರೆಡಿಯಾಗಿದೆ. ನಿಮಗಿದು ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.